ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo Ritu Vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಭೂಮಿ ನಚಿಕೇತ್ ಜೊತೆ ಫಾರಿನ್ಗೆ ಹೋಗ್ತಾ ಇರ್ತಾಳೆ. ಅದಕ್ಕೋಸ್ಕರ ಅಜಿತ್ ಅವ್ರಿಗೆ ನಿಮ್ಗೇನು ತರಬೇಕು ಅಜಿತ್ ಅಂತ ಕೇಳಿದಾಗ ಅಜಿತ್ ನೀನೇ ಬೇಕು ಅಂತ ಹೇಳ್ತಾನೆ. ಆವಾಗ ಭೂಮಿ ಗಾಬರಿಯಿಂದ ನೋಡ್ತಾಳೆ. ಆವಾಗ ನಂತರ ಹೇಳ್ತಾನೆ ಅಜಿತ, ಇಲ್ಲ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬನ್ನಿ ಅಂತ ಅವರಿಬ್ಬರು ಮಾತಾಡ್ತಿರ್ತಾರೆ. ಆವಾಗಲೇ ನಚಿಕೇತ್ಗೆ ಒಂದು ಕಾಲ್ ಬರುತ್ತೆ. ಕಾಲ್ ಪಿಕ್ ಮಾಡಿಬಿಟ್ಟು ಮಾತಾಡಿದಾಗ, ಇಲ್ಲ ನಿಂಗೊಂದು ಮೆಸೇಜ್ ಬಂದಿದೆ ನೋಡು ಅಂತ ಹೇಳ್ತಾರೆ. ಆ ಮೆಸೇಜ್ ನೋಡುತ್ತಲೇ ನಚಿಕೇತ್ ಗಾಬರಿಯಿಂದ ಎದ್ದು ಹೋಗಿಬಿಡ್ತಾನೆ. ಮನೆಯವರೆಲ್ಲರೂ ಕೂಡ ತಿಂಡಿ ಮಾಡ್ತಾ ಇರ್ತಾರೆ. ಅವ್ನು ಹೋಗಿದ್ದು ನೋಡಿ, ಯಾಕೋ ಯಾಕೆ ಹೋದ ಅವನು, ಗಾಬರಿಯಲ್ಲಿದ್ನಲ್ಲ ಅಂದಾಗ, ಏನಿಲ್ಲಮ್ಮ, ಏನಾದರೂ ಎಮರ್ಜೆನ್ಸಿ ಕೇಸ್ ಬಂದಿರಬೇಕು ಹಾಸ್ಪಿಟ್ಲಿಂದ, ಅದಕ್ಕೆ ಹೋಗಿದ್ದಾನೆ, ಅದ್ರ ಬಗ್ಗೆ ವರಿ ಮಾಡಬೇಡಿ, ಎಲ್ಲರೂ ತಿಂಡಿ ಮಾಡಿ ಅಂತ ಹೇಳ್ತಾರೆ. ಆದ್ರೆ ಭೂಮಿ ನಚಿಕೇತ್ ಬಗ್ಗೆನೇ ಯೋಚನೆ ಮಾಡ್ತಾಳೆ. ಯಾಕೆ ಹೋದ ನಚಿ ಅಂತ ಅನ್ಕೊಂತ ತನ್ನ ರೂಮಿಗೆ ಬಂದು ಬಟ್ಟೆ ಪಟ್ಟೆ ಎಲ್ಲ ಪ್ಯಾಕ್ ಮಾಡ್ತಾ ಇರ್ತಾಳೆ. ಎಲ್ಲನೂ ಇಟ್ಟಿದ್ದೀನಿ, ಏನು ಬ್ಯಾಲೆನ್ಸ್ ಉಳೀತು ನಂದು, ಎಲ್ಲನೂ ಪ್ಯಾಕ್ ಮಾಡಿದ್ದೀನಲ್ಲ ನಾನು, ಆದರೆ ಏನೋ ಒಂದು ಬಿಟ್ಟಿದ್ದೀನಿ ಅನ್ನಿಸ್ತಾ ಇದೆ ನನಗೆ ಅಂತ ಯೋಚನೆ ಮಾಡ್ತಾ ಇದ್ದಾಳೆ ಭೂಮಿ. ಆದರೆ ಅವಳು ಮರ್ತಿರೋದು ಯಾವುದೇ ವಸ್ತು ಅಲ್ಲ, ಜೀವ. ಏನು ಮರ್ತೆ, ಸ್ವೆಟ್ರ್ ಇಟ್ಟೆ, ಎಲ್ಲನೂ ಇಟ್ಟನಲ್ಲ, ಏನಿಟ್ಟೆ ನಾನು ಅಂತ ಇನ್ನೂ ಕೂಡ ಯೋಚನೆ ಮಾಡ್ತಾ ಫೋನನ್ನು ಕೈಲಿ ಹಿಡಿತಾಳೆ. ಕೈಲಿ ಹಿಡಿದ ತಕ್ಷಣ ಅಜಿತ್ ಅವ್ರ ಫೋಟೋ ನೋಡಿ, ನಾನು ಮರ್ತಿದ್ದು ಇದೆ, ಅಜಿತ್ ಅವ್ರನ್ನ ಮಿಸ್ ಮಾಡ್ಕೋತೀನಿ, ನಮ್ಮದು ಕಾಂಟ್ಯಾಕ್ಟ್ ಮದುವೆ ಆದರೂ ಕೂಡ ನಾನು ಮದುವೆ ಆಗೋ ಟೈಮಲ್ಲೇ ಮನಸ್ಸಲ್ಲೇ ಅಂದ್ಕೊಂಡ್ಬಿಟ್ಟಿದ್ದೀನಿ, ನನ್ನ ಮೊದಲೇ ಗಂಡನೂ ಇವರೇ, ಕೊನೆ ಗಂಡನೂ ಇವರೇ ಅಂತ. ಆದರೆ ನನಗೆ ಸಾಹೇಬ್ರನ್ನ ಬಿಟ್ಟಿರೋದು ಕಷ್ಟ ಆಗುತ್ತೆ, ಇನ್ಮೇಲೆ ನನ್ನ ಫೋನ್ಗೆ ವಾಲ್ಪೇಪರ್ ಸಾಹೇಬ್ರದ್ದು ನಂದು ಫೋಟೋ ಇಡ್ತೀನಂತ ಅದನ್ನು ವಾಲ್ಪೇಪರ್ಗೆ ಫೋಟೋ ಇಡ್ತಾಳೆ. ಈ ಕಡೆ ನಮ್ಮ ಅಜಿತ್ ಸಾಹೇಬರು ಕೂಡ ಭೂಮಿ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಅವ್ರ ಮನಸ್ಸಲ್ಲಿ ಭೂಮಿ ಮೇಲೆ ಲವ್ ಆಗಿದೆ. ಆದರೆ ಎಲ್ಲಿ ಭೂಮಿಗೆ ಹೇಳಿದರೆ ಭೂಮಿ ತಪ್ಪು ತಿಳಿತಾಳೆ, ಎಲ್ಲಿ ನನ್ನ ದ್ವೇಷ ಮಾಡ್ತಾಳೆ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಭೂಮಿನ ನೀನು ತುಂಬ ಇಷ್ಟಪಡ್ತಾ ಇದ್ದೀನಿ, ಬಟ್ ಅದನ್ನು ಹೇಗೆ ಹೇಳಿ ಅಂತ ನಂಗೆ ಅರ್ಥ ಆಗ್ತಿಲ್ಲ, ಬಟ್ ನೀ ಅದನ್ನು ಹೇಗೆ ತೊಗೊಳ್ತೀಯ ಅಂತ ಯೋಚನೆ ಮಾಡ್ತಿದ್ದೀನಂತ ಅವನು ಫೋನ್ನಲ್ಲಿ ಫೋಟೋ ನೋಡ್ತಾ ಹೇಳ್ತಾ ಇದ್ದಾರೆ. ಈ ಕಡೆ ನಮ್ಮ ಸತ್ಯನ ಅದನ್ನು ಅಬ್ಸರ್ವ್ ಮಾಡ್ತಾ ಮಜಾ ತೊಗೊಳ್ತಾ ಇದ್ದಾರೆ. ಇವನು ಭೂಮಿ ಬಗ್ಗೆ ಇಷ್ಟೆಲ್ಲ ಪ್ರೀತಿ ಇದ್ದರೂ ಹೇಳ್ಕೊಳ್ತಾ ಇಲ್ಲ ಅಂತ ತಾನೇ ಒಂದು ಫೋನ್ ತೊಗೊಂಡು ಯಾರಿಗೆ ಕಾಲ್ ಮಾಡಿದ್ದೀನಿ ಅಂತ ಸುಮ್ಮನೆ ಮಾತಾಡ್ತಾ ಅವರೆದುರಿಗೆ ಡ್ರಾಮಾ ಮಾಡ್ತಾ ಇದ್ದಾರೆ. ಅಂದರೆ ಆ ರೀತಿ ಅವ್ನಿಗೆ ಐಡಿಯಾ ಕೊಡ್ತಾ ಇದ್ದಾನೆ. ಡೈರೆಕ್ಟ್ ಐಡಿಯಾ ಕೊಟ್ಟರೆ ಅಜಿತ್ ಅದನ್ನು ಒಪ್ಕೊಳ್ತಾ ಇಲ್ಲ ಅಂತ ಆ ಥರ ಇಲ್ಲ, ನೀನು ಪ್ರೀತಿ ಮಾಡ್ತಾ ಇದೆಯಲ್ಲ ಹೇಳು, ಏನಾಗಲ್ಲ, ನಿನಗೆ ಡೈರೆಕ್ಟ್ ಹೇಳೋಕ್ಕಿದಾದರೆ ಒಂದು ಲೆಟ್ರಲ್ಲಿ ಬರೆದು ಕೊಡು ಅಂತ ತನ್ನ ಫ್ರೆಂಡ್ಗೆ ಮಾತಾಡ್ತಾ ಹೇಳ್ತಾ ಇರ್ತಾನೆ. ನಂತರ ಅಜಿತ್ ಅವ್ನು ನೋಡಿದಾಗ, ಏ ಇಲ್ಲ, ನನ್ನ ಫ್ರೆಂಡ್ ಜಯದೇವ್ ಅಂತ ಅವನಿಗೆ ಒಂದು ಲವ್ ಪ್ರಾಬ್ಲಮ್ಮು, ಅದನ್ನು ಹೇಳೋದು ಹೇಗಂತ ಚಟ್ಪಡಿಸ್ತಾ ಇದ್ದ, ಅದಕ್ಕೆ ಐಡಿಯಾ ಕೊಡ್ತಾ ಇದ್ದೆ ಅಂದಾಗ ಅಜಿತ ಇವರು ಸತ್ಯನ ನನ್ನ ಮುಂದೆ ನಾಟಕ ಮಾಡ್ತಿದ್ದಾರೆ ಅನಿಸುತ್ತೆ, ಬಟ್ ಐಡಿಯಾ ಮಾತ್ರ ಸೂಪರ್ ಇದೆ ಅಂತ ಒಪ್ಕೊಳ್ತಾನೆ. ಆಯಿತು ಹೋಗೋಣ ಸತ್ಯನ ಅಂತ ಮನೆ ಕಡೆ ನಡೀತಾರೆ. ಈ ಕಡೆ ಭೂಮಿ ನೋಡಿದರೆ ತಯಾರಿದಲ್ಲಿ ಇದ್ದಾಳೆ. ಇನ್ನು ನಮ್ಮ ಫೇಕ್ ಅಶ್ವಿನಿ ಹಾಸ್ಪಿಟ್ಲಲ್ಲಿದ್ದಾಳೆ. ಆದರೆ ಡಾಕ್ಟ್ರು ಇಲ್ಲ, ನೀವು ತುಂಬಾ ಕ್ಯೂರ್ ಆಗಿದ್ದೀರಾ, ಇವತ್ತು ನಿಮ್ಮ ಡಿಸ್ಚಾರ್ಜ್ ಮಾಡ್ಬೋದು ಅಂತ ಅವ್ರ ಸಿಸ್ಟರ್ ಜೊತೆ ಈ ಪೇಷಂಟ್ ಬಗ್ಗೆ ಅಂತ ಮಾತಾಡ್ತಾ ಇರ್ತಾರೆ. ಅದನ್ನು ಕೇಳಿಬಿಟ್ಟು ಫೇಕ್ ಅಶ್ವಿನಿ ಮ್ಯಾಮ್ ಬನ್ನಿ ಬನ್ನಿ ಅಂತ ಅವ್ರನ್ನ ಕೂಗ್ತಾಳೆ. ಆವಾಗ ಡಾಕ್ಟ್ರು ಬಂದುಬಿಟ್ಟು ಯಾಕಮ್ಮ ಯಾಕೆ ಕೂಗ್ತಾ ಇದ್ದೀರಾ, ಏನು ಹೇಳಿ ಅಂತ ಕೇಳ್ತಾರೆ. ಆವಾಗ ಫೇಕ್ ಅಶ್ವಿನಿ ಹೇಳ್ತಾಳೆ, ಇಲ್ಲ ಮ್ಯಾಮ್, ನೀವು ಇವಳಿಗೆ ಇಂಜೂರಿಯಸ್ ಆಗಿದೆ, ಇನ್ನೂ 10 ಡೇಸ್ ಇಲ್ಲೇ ಇರಬೇಕು ಅಂತ ಹೇಳಬೇಕು. ನೀವು ನನಗೆ ಸಹಾಯ ಮಾಡಿದರೆ ನಿಮಗೆ ಇಲ್ಲಿ ಒಂದು ನೀವು ಯಾವ್ದು ತೋರಿಸ್ತೀರ ಆ ಹಾಸ್ಪಿಟ್ಲನ್ನ ನಿಮ್ಮ ಹೆಸರಲ್ಲೇ ಮಾಡಿಕೊಡ್ತೀನಿ ಅಂತ ಆಸೆ ಹಚ್ತಾಳೆ. ಆವಾಗ ಡಾಕ್ಟ್ರು ಇಲ್ಲ, ನನಗೇನು ಓಕೆ, ಬಟ್ ನಮ್ಮ ಪೈಕಿದವ್ರಿಗೆ ಒಬ್ರಿಗೆ ಓಕೆ ಆದರೆ ಇದು ಡೀಲ್ ಓಕೆ ಅಂತ ನಮ್ಮ ಪೈಕಿದವ್ರನ್ನ ಕರಿತೀನಿ ಅಂತ ಹೊರಗಡೆ ಹೋಗಿಬಿಟ್ಟು ಅಜಿತ್ನ ಕಳಿಸ್ತಾಳೆ. ಅಜಿತ್ ಬಂದುಬಿಟ್ಟು, ಅಲ್ಲ ನೀನು ಬಂದಿದ್ದು ಅನಾಥಾಶ್ರಮದಿಂದ, ಅವ್ರಿಗೆ ಡಾಕ್ಟ್ರಿಗೆ ಅವ್ರು ಹೇಳಿದಂಥ ಹಾಸ್ಪಿಟ್ಲನ್ನ ಬರೆದು ಕೊಡ್ತೀನಿ ಅಂತ ಹೇಳ್ತಿದ್ದೀಯಲ್ಲ, ನೀನು ಮನೆಗೆ ಎಂಟ್ರಿ ಆದಾಗೆ ಗೊತ್ತು ನೀನು ಫೇಕ್ ಅನ್ನೋದು, ಎಲ್ಲಿಂದ ನೀನು ಹಚ್ಕೊಡ್ತೀನಿ, ನಿನ್ನ ಬ್ಯಾಕ್ಗ್ರೌಂಡ್ ಏನು ಹೇಳಿದಾಗ, ಇಲ್ಲ ಅಜಿತ್ ಆ ಥರ ಏನೂ ಇಲ್ಲ, ಅಪ್ಪ ಎಲ್ಲಿ ಅಪ್ಪ ಎಲ್ಲಿ ಅಂತ ಡ್ರಾಮಾ ಮಾಡ್ತಾಳೆ. ಆದ್ರೆ ಅಜಿತ್ ನಂಬಲ್ಲ, ನಿನ್ನ ಡ್ರಾಮಾ ಏನಿದ್ರು ಅಲ್ಲೇ ಇಟ್ಕೊಂಡು ನೀನು ಯಾರಂತ ನೀನು ಒಪ್ಕೊಳ್ಳೇಬೇಕು, ನಾನು ಬಿಡೋದೇ ಇಲ್ಲ, ನಿನ್ನ ಬ್ಯಾಕ್ಗ್ರೌಂಡನ್ನು ನಾನು ಪತ್ತೆ ಮಾಡೇ ಮಾಡ್ತೀನಿ ಅಂತ ಹೇಳ್ತಾನೆ. ಆವಾಗ ಅಶ್ವಿನಿ ಫುಲ್ ಗಾಬರಿ, ಫೇಕ್ ಈ ಮನಸ್ವಿನಿ ಗಾಬರಿ ಆಗಿಬಿಟ್ಟಿದ್ದಾಳೆ. ಈ ಕಡೆ ನಮ್ಮ ಭೂಮಿ ಎಲ್ರಿಗೂ ಕೂಡ ಟೀಯನ್ನು ಮಾಡ್ಕೊಂಡು ಬಂದು ತಗೊಳ್ಳಿ ಅಂತ ಎಲ್ರಿಗೂ ಕೂಡ ಟೀಯನ್ನು ಕೊಡ್ತಾಳೆ. ದೊಡ್ಡ ಸಾಹೇಬರಿಗೆ, ಮಾವಂಗೆ ಮತ್ತು ಅಜ್ಜಿಗೆ ಎಲ್ರಿಗೂ ಕೂಡ ಟೀ ಕೊಡ್ತಾಳೆ. ಅಜ್ಜಿ ಖುಷಿ ಆಗ್ತಾಳೆ. ಭೂಮಿ ಅಮ್ಮ ಎಷ್ಟೆಲ್ಲ ನೀನು ಇದನ್ನು ಮಾಡ್ತೀಯಮ್ಮ, ನೀನು ನಗ್ತಾ ಇರ್ತೀಯ ಅಂದಾಗ ಅಜ್ಜಿಗೆ ಬನ್ನಿ ಅಜ್ಜಿ, ನಾನು ಹೋಗೋದ್ರೊಳಗೆ ನಿಮ್ಗೆ ಇನ್ನೂ ಮಸಾಜ್ ಮಾಡ್ತೀನಂತ ಅಜ್ಜಿನ ಕರ್ಕೊಂಡು ಹೋಗ್ತಾಳೆ. ಅಮ್ಮ ನೀನು ನಮ್ಮನೆ ಸೊಸೆ ಇರೋದು ನಮ್ಮ ಪುಣ್ಯಮ್ಮ ಅಂತ ಅಜ್ಜಿ ತುಂಬಾ ಖುಷಿ ಪಡ್ತಾಳೆ. ಈ ಕಡೆ ನಮ್ಮ ಅಜಿತ್ ಸಾಹೇಬರು ಭೂಮಿಗೋಸ್ಕರ ಲವ್ ಲೆಟ್ರ್ ಪ್ರಿಪೇರ್ ಮಾಡ್ತಾಯಿದ್ರೆ, ಬಟ್ ಆ ಪ್ರಿಪೇರ್ ಮಾಡುವಾಗ ಏನಂತ ಬರಿಬೇಕು ಆಕೆಗೆ ಅಂತಲೇ ಅವ್ರಿಗೆ ವರ್ಡ್ಸೇ ಬರ್ತಾಯಿಲ್ಲ. ಅಂದರೂ ಕೂಡ ಟ್ರೈ ಮಾಡ್ತಾಯಿದ್ದಾರೆ. ಅವಳಿಗೆ ಮುದ್ದು ಹೆಂಡತಿ ಅನ್ಲ, ಏನು ಭೂಮಿ ಅನ್ಲ, ಏನನ್ಲ ಅಂತ ಯೋಚನೆ ಮಾಡ್ತಾ ಕೊನೆಗೆ ಐಡಿಯಾ ಹೊಳೆಯುತ್ತೆ. ನನ್ನ ಪ್ರೀತಿಯ ಹೆಂಡತಿ ಅಂತ ಲೆಟ್ರನ್ನು ಪ್ರಾರಂಭ ಮಾಡ್ತಾರೆ. ತಮ್ಮ ಮನದಾಳದ ಮಾತುಗಳನ್ನೆಲ್ಲ ಬರೆದು ಲೆಟ್ರನ್ನು ರೆಡಿ ಮಾಡ್ತಾರೆ. ಇನ್ನೇನು ಭೂಮಿಗೆ ಅದನ್ನು ಕೊಡಬೇಕು ನಾನು, ಆದ್ರೆ ಮತ್ತು ಭೂಮಿ ಏನು ರೆಸ್ಪಾನ್ಸ್ ಮಾಡ್ತಾರೆ, ಬಟ್ ಆಕೆ ನಾನು ದ್ವೇಷ ಮಾಡಬಾರ್ದು, ಈ ಮೊದಲಿನ ಥರ ಇದ್ದರೆ ಸಾಕು, ಒಪ್ಕೊಂಡ್ರೆ ಇನ್ನೂ ಖುಷಿ, ಒಪ್ಕೊಳ್ಳದೆ ಇದ್ದರೂ ಕೂಡ ಖುಷಿ ಅಂತ ಕೈಲಿ ಹಿಡ್ದಿರ್ತಾರೆ. ಅದೇ ಟೈಮ್ಗೆ ಭೂಮಿ ಬಂದುಬಿಟ್ಟು ನೋಡೋಕೆ ಹೋಗ್ತಾಳೆ. ಏ ಇದು ಪರ್ಸ್ನಲ್ಲು, ಬಟ್ ಈ ಲೆಟ್ರನ್ನ ಓದ್ಬೇಕು ನೀನು, ನಂಗೆ ಏನು ಬೇಕು ಅನ್ನೋದು ಈ ಲಿಸ್ಟಲ್ಲಿದೆ, ಬಟ್ ನೀನು ಫ್ಲೈಟ್ ಹತ್ತ ಮೇಲೆ ನೋಡಬೇಕು ಇದನ್ನು ಅಂತ ಕಂಡೀಷನ್ ಹಾಕ್ತಾನೆ ಅಜಿತ. ಆಯಿತು ಸಾಬ್ರೆ ಅಂತ ಅಲ್ಲಿ ಮುಂದಿದ್ದಂಥ ಪೇಪರ್ಸ್ ತೊಗೊಳಕ್ಕೆ ಹೋಗಿ, ಏ ಅದು ಮುಟ್ಬೇಡ, ಅದೆಲ್ಲ ನನ್ನ ಪರ್ಸ್ನಲ್ ಅಂತ ಅಜಿತ ಹೇಳ್ತಾನೆ. ಈ ಕಡೆ ನಮ್ಮ ಸಂಗೀತಮ್ಮ ಹಾಲಲ್ಲಿ ನಿಂತಿರ್ತಾಳೆ. ಅದೇ ಟೈಮ್ಗೆ ಅಪೇಕ್ಷಾ ಬರ್ತಾಳೆ. ಏನೇ ಅಪೇಕ್ಷಾ ಬಂದಲ್ಲ ಅಂದಾಗ, ಯಾಕಮ್ಮ ನಾನು ನನ್ನ ಮನೆಗೆ ಬರಬಾರ್ದೇನಮ್ಮ? ಏ ಅಲ್ಲ ಕಣೇ, ಅಲ್ಲಮ್ಮ, ನಾನು ನನ್ನ ಗಂಡನ ಮನೆ ಇಲ್ಲೇ ಪಕ್ಕ ಇದೆ, ಅದಕ್ಕೋಸ್ಕರ ಬಂದಿದ್ದೀನಿ. ನಚ್ಚಿ ಹೋಗ್ತಾನಲ್ಲ, ಅವ್ನಿಗೆ ಬಾಯಿ ಮಾಡೋಕೆ ಬಂದಿದ್ದೀನಮ್ಮ, ಆಮೇಲೆ ನಾನು ನನ್ನ ಮನೆಗೆ ಹೋಗ್ತೀನಮ್ಮ ನಾನು ಅಂತ ಆ ತಾಯಿ ಮೇಲೆ ರೇಗಾಡ್ತಾಳೆ. ಈ ಕಡೆ ನಮ್ಮ ಶ್ರವಣ್ ಸಾಹೇಬರು, ಅಲ್ಲ ನಚ್ಚಿ ಯಾಕೋ ಬೆಳಗ್ಗೆ ಹೋದವನು ಬಂದೇ ಇಲ್ಲಲ್ಲ ಅಕ್ಕ ಅಂತ ಕೇಳುತ್ತಾ ಇರ್ತಾರೆ. ಅದೇ ಟೈಮ್ಗೆ ನಚ್ಚಿ ಫುಲ್ ಕುಡ್ಬಿಟ್ಟು ಬಾಗಿಲಲ್ಲಿ ಬರ್ತಾನೆ. ಅವ್ನು ನೋಡಿದಂಥ ಮನೆಯವರೆಲ್ಲರೂ ಕೂಡ ಗಾಬರಿಯಾಗಿದ್ದಾರೆ. ಏನಿದು ನಮ್ಮ ನಚ್ಚಿ ಸ್ಥಿತಿ ಅಂತ. ಪಾಪ ನಮ್ಮ ರಾಮವ್ರಂತೂ ನಚ್ಚಿ ಮೇಲೆ ರೇಗಾಡ್ತಾ, ಏನೋ ಇದು ನಿನ್ನ ಸ್ಥಿತಿ, ನಮ್ಮ ಮನೆ ಮರ್ಯಾದೆ ಹಾಳು ಮಾಡ್ತಾ ಇದೀಯ ನೀನು ಅಂತ ಅವ್ನು ಎಳೆದು ಹೊಡೆಯೋಕ್ಕೆ ಹೋಗ್ತಾರೆ. ಪಾಪ ನಚ್ಚಿ ಫುಲ್ ಯಾವ ಒಂದು ಅವನದು ಏನು ಲವ್ ಫೇಲ್ಯೂರ್ ಆಗಿದೆಯೋ ಏನು ಸಮಸ್ಯೆ ಆಗಿದೋ ಗೊತ್ತಿಲ್ಲ, ಪಾಪ ಅವನು ಕೂಗಾಡ್ತಾ ಇದ್ದಾನೆ. ಈ ಕಡೆ ರಾಮ್ ಅವರು ಆತನಿಗೆ ಒಂದು ಕೆನ್ನೆಗೆ ಬಾರಿಸೇ ಬಿಡ್ತಾರೆ. ಶ್ರವಣನು ಯಾಕೋ ಹೀಗೆ ಮಾಡ್ದ ಇವನು, ಇವು ಹಾಗೆ ಮಾಡೋನಲ್ಲ ನಮ್ಮ ನಚ್ಚಿ, ಯಾಕೆ ಈ ಥರ ಮಾಡ್ದ, ಏನು ಪ್ರಾಬ್ಲಮ್ ಆಗಿರ್ಬೋದು ಅಂತ ಶ್ರವಣವರು ಯೋಚನೆ ಮಾಡ್ತಾ ಇದ್ದಾರೆ. ಆದರೆ ಈ ದೇವಯಾನಿ ಉರಿಯೋದ್ರಲ್ಲಿ ತುಪ್ಪ ಹಾಕ್ತಾ ಇದ್ದಾಳೆ. ಏ ನಮ್ಮ ಮನೆ ಮರ್ಯಾದೆನ ಹಾಳು ಮಾಡ್ತಿದೀಯಲ್ಲೋ, ನಮ್ಮ ಮನೇಲಿ ಯಾರೂ ಮಾಡಿದ್ದಿಲ್ಲ ಈ ಥರ, ನೀನೇನೋ ಅಂತ ರೇಗ್ತಾಳೆ. ಈ ಕಡೆ ರಾಮವರು ಸಿಕ್ಕಾಪಟ್ಟೆ ನಚಿಕೇತ್ ಮೇಲೆ ರಾಂಗ್ ಆಗಿಬಿಟ್ಟು ಏನೋ ನೀ ಮಾಡ್ತಾ ಇರೋದು ಅಂದಾಗ ಪಾಪ ನಚ್ಚಿ ಮೈಯಲ್ಲಿ ಅರಿವೇ ಇಲ್ಲ. ಪಾಪ ಭೂಮಿನೇ ಬಂದು ಮಧ್ಯೆ ತಡೀತಾಳೆ. ಇಲ್ಲ ಮಾವ, ನಚ್ಚಿ ಆ ಥರ ಮಾಡೋನಲ್ಲ, ಯಾಕೆ ಈ ರೀತಿ ಮಾಡೋದನ್ನ ಯೋಚನೆ ಮಾಡೋಣ, ಅದ್ರ ಬಗ್ಗೆ ತಿಳಿಯೋಣ ನಾವು, ನಿಮ್ಮ ಕೈ ಮುಗಿತೀನಿ ಮಾವ, ಅವನ ಮೇಲೆ ಕೈ ಮಾಡಬೇಡಿ ನೀವು ಅಂತ ಪಾಪ ಭೂಮಿ ಬಂದು ಅಡ್ಡ ನಿಂತು ನಚಿಕೇತನ ರೂಮ್ ಕಡೆ ಕರ್ಕೊಂಡು ಹೋಗೋಣ ಅಂತ ನಡ್ರಿ ಅಂತ ಹೇಳ್ತಾಳೆ. ಪಾಪ ಭೂಮಿ ಮಾತ್ರ ತುಂಬಾ ನೋವು ಮಾಡ್ಕೊಂಡಿದ್ದಾಳೆ. ಆ ನಚ್ಚಿ ಸ್ಥಿತಿಯನ್ನು ನೋಡಿಬಿಟ್ಟು ಅವನು ಹೇಗಿದ್ದವನು ಈ ರೀತಿ ಯಾಕೆ ಆದ ಅಂತ ಎಲ್ಲರಲ್ಲಿ ಕೂಡ ತಲೆಯಲ್ಲಿ ಓಡಾಡ್ತಾ ಇದೆ. ಯಾಕೆ ಈ ರೀತಿ ಮಾಡೋನಲ್ಲ ಅಂತ ಎಲ್ಲರೂ ಕೂಡ ಅದೇ ಯೋಚನೆಯಲ್ಲಿ ಅವ್ನು ಕರ್ಕೊಂಡು ರೂಮ್ ಕಡೆ ಹೋಗ್ತಾರೆ. ಆದ್ರೆ ಈ ದೇವಯಾನಿ ಏನು ಪ್ಲ್ಯಾನ್ ಇದೇನೋ, ಒಟ್ಟು ಏನೋ ಅವರ ಲವ್ ಫೇಲ್ಯೂರು ಗೊತ್ತಿಲ್ಲ. ಬಟ್ ನಚಿಕೇತ್ ಬಾಳಲ್ಲಿ ಹೊಸದೊಂದು ಅಲೆ ಪ್ರಾರಂಭ ಆಗಿದೆ. ಈ ಕಡೆ ಅಜಿತ್ ನೋಡಿದರೆ ಯಾಕೆ ಹೀಗಾಯಿತು, ಒಂದು ಸಮಸ್ಯೆ ಬಗೆಹರಿಬೇಕಂದ್ರೆ ಇದು ಒಂಥರ ಸಮಸ್ಯೆ ಪ್ರಾರಂಭ ಆಯ್ತಲ್ಲ, ಯಾಕೆ ಹೀಗೆ ಮಾಡ್ತಾ ಇದ್ದಾನೆ ಇವನು ನಚ್ಚಿ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಸಂಗೀತ ಮಾಡ್ತಾ, ಏನು ನೋಡೋ ನಚ್ಚಿಗೆ ಏನಾಯ್ತು ನೋಡೋ, ಹೀಗೆ ಯಾಕೆ ಮಾಡ್ತಾ ಇದ್ದಾನೋ ಅಜಿತ, ನಂಗೆ ನೋಡೋಕೆ ಆಗ್ತಾ ಇಲ್ಲ ಅಜಿತ ಅಂತ ತುಂಬ ಕಣ್ಣೀರು ಹಾಕ್ತಾರೆ. ಆದ್ರೆ ಅಜಿತ್ ಸಾಹೇಬ್ರು, ನೀ ಅದ್ರ ಬಗ್ಗೆ ವರಿ ಮಾಡಬೇಡಮ್ಮ, ನಾನೆಲ್ಲ ತಿಳ್ಕೊಳ್ತೀನಿ, ಅವ್ನು ಹಂಗೆ ಮಾಡೋನಲ್ಲ, ಬಟ್ ಬೆಳಗ್ಗೆ ಕಾಲ್ ಬಂದಿಂದ ಈ ರೀತಿ ಸಮಸ್ಯೆ ಆಗ್ಯದಲ್ಲ, ಆ ಕಾಲಿಂದ ಏನು, ಬಟ್ ಅವ್ನು ಏನು ಮೆಸೇಜ್ ನೋಡ್ದ ಅದನ್ನೆಲ್ಲ ನಾನು ನೋಡ್ತೀನಮ್ಮ ಅಂತ ಅಜಿತ್ ಹೇಳ್ತಾನೆ. ಈ ಕಡೆ ಭೂಮಿನೂ ಕೂಡ ಅದೇ ಯೋಚನೆ ಮಾಡ್ತಾ ಇದ್ದಾಳೆ. ನಚ್ಚಿನ ಅವನ ರೂಮಿಗೆ ತಂದು ಬಿಡ್ತಾರೆ. ಆದರೆ ನಚ್ಚಿ ಇನ್ನೂ ಕೂಡ ಅನಾಯ, ಮಿಸ್ you Anaya ಅಂತ ಪಾಪ ಫೀಲಿಂಗಲ್ಲೇ ಇದ್ದಾನೆ. ನಾನು ಜೀವ ಉಳಿಸ್ಕೊಳ್ಳೋಕೆ ಒಲ್ಲೆ ನಾನು ಅಂತ ಇದ್ದಾನೆ. ಬಟ್ ಅದಕ್ಕೆ ಕಾರಣ ಏನು ಅನ್ನೋದನ್ನು ನಾವು ನಾಳೆ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. Thank you so much.